Hi, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತು ಬೆಳ್ ಬೆಳಿಗ್ಗೆನೆ ಆರೂವರೆಗೆ ಎಲ್ಲ ಹೊರಗಡೆ ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂದ್ಕೊಂಡ್ರಾ? ಅದೊಂದು ಸಸ್ಪೆನ್ಸು, ಬನ್ನಿ ಮುಂದೆ ಮುಂದೆ ಹೇಳ್ತೀನಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ಗೆ ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಎಲ್ಲಿ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ, ಬನ್ನಿ. ಇವತ್ತು ಸಿದ್ದುಗೆ ಒನ್ ಡೇ ಟ್ರಿಪ್ ಇತ್ತು. ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಬರೋಕ್ಕೆ ಹೇಳಿದರು. ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಕಿಶೋರ್ ಇರಲಿಲ್ಲ ಕರ್ಕೊಂಡು ಹೋಗೋಕ್ಕೆ, ನೈಟ್ ಶಿಫ್ಟ್ ಇತ್ತು ಅವರಿಗೆ. ಅದಕ್ಕೆ ಮಾರ್ನಿಂಗ್ ನಾನು ಆಟೋ ಮಾಡ್ಕೊಂಡು ನೀನು ಹೋಗು, ನಾನು ಬಂದು ಆಮೇಲೆ ಸೆವೆನ್ ಓ ಕ್ಲಾಕ್ ಹಂಗೆ ಅಲ್ಲಿ ನಿನ್ನ ಪಿಕ್ ಮಾಡ್ಕೊತೀನಿ ಅಂತ ಹೇಳಿದ್ರು. ಅದಕ್ಕೆ ಬೆಳಿಗ್ಗೆನೇ ಐದು ಗಂಟೆಗೆ ಎದ್ದು ಅವನು ರೆಡಿ ಮಾಡಿಸಿ ನಾನು ರೆಡಿಯಾಗಿ, ಚಿಕ್ಕವನು ಎದ್ಬಿಟ್ನು, ಗೊತ್ತಲ್ಲ ಅವನು ಎದ್ಬಿಡ್ತಾನೆ ಬೇಗ. ನಾನು ಎದ್ದಿದ್ದೆ, ನಾನು ಇಲ್ಲ ಅಂತಂದರೆ ಅವನು ಎದ್ಬಿಡ್ತಾನೆ. ಸೊ ಇವು ಅವ್ರನ್ನೂ ರೆಡಿ ಮಾಡಿ ಅವ್ನಿಗೆ ಏನೇನೆಲ್ಲ ಬೇಕು ಎಲ್ಲ ಪ್ಯಾಕ್ ಮಾಡಿಕೊಟ್ಬಿಟ್ಟು ಅವನ್ನ ಕರ್ಕೊಂಡು ಆಟೋ ಬುಕ್ ಮಾಡ್ಕೊಂಡು ಹೋದೆ. ನಾನು ಅಂದ್ಕೊಂಡೆ ಆಟೋ ಬುಕ್ ಆಗಲ್ವೇನೋ ಅಂತ ಹೇಳ್ಬಿಟ್ಟು, ಇಷ್ಟು ಅರ್ಲಿಯಾಗಿ ಎಲ್ಲೂ ಬುಕ್ ಮಾಡ್ಕೊಂಡು ಹೋಗಿಲ್ಲ ಅಲ್ವಾ, ಇದೇ ಫಸ್ಟ್ ಟೈಮ್ ನಾನು ಹೋಗ್ತಾ ಇದ್ದಿದ್ದು. ಸೊ ಒಂಥರ ಚೆನ್ನಾಗಿತ್ತು, ಬುಕ್ ಆಗಲ್ಲ ಅಂತ ಅರ್ಲಿಯಾಗೆ ಬುಕ್ ಮಾಡಿಕೊಂಡೆ. ಬಟ್ ಟಕ್ ಅಂತ ಬುಕ್ ಆಗೋಯಿತು ಆಟೋ. ಇಲ್ಲೇ ಮನೆ ಹತ್ರನೇ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆಗೋಗುತ್ತೆ, ಟ್ರಾಫಿಕ್ ಇಲ್ಲ ಅಂದರೆ ಟೆನ್ ಮಿನಿಟ್ಸ್ ಆಗೋಗುತ್ತೆ. ಮಾರ್ನಿಂಗ್ ಏನು ಟ್ರಾಫಿಕ್ ಇರಲಿಲ್ಲ, ಒಂಥರ ಚೆನ್ನಾಗಿತ್ತು. ಅವರಿಬ್ಬರೂ ಇಬ್ಬರು ಕೂತ್ಕೊಂಡಿದ್ದಾರೆ ನೋಡಿ. ಇವನು ಚಿಕ್ಕವನಂತೂ ಫುಲ್ಲಾಗಿ ಏನು ಮಧ್ಯದಲ್ಲಿ ಸೆಂಟ್ರಲ್ಲಿ ಅವನು ಎಲ್ಲೋ ಕರ್ಕೊಂಡು ಹೋಗ್ತವ್ರೆ ಅಂತ ಖುಷಿಲಿ ಅವನು ಕೂತ್ಕೊಂಡ್ಬಿಟ್ಟಿದ್ದ. ಹಾಗೆ ಬೆಳ ಬೆಳಿಗ್ಗೆ ವೆದರು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಖತ್ತಾಗಿತ್ತು ನೋಡೋಕ್ಕೆ. ಏನು ರೋಡಲ್ಲಿ ಗಾಡಿಗಳಷ್ಟು ಇರಲಿಲ್ಲ. ಇದೇ ಥರನೇ ಯಾವಾಗಲೂ ಬೆಂಗಳೂರಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಬಟ್ ಯಾವಾಗಲೂ ಗಾಡೀಲೇ ತುಂಬ ಬಿಟ್ಟಿರುತ್ತೆ. ಏನು ಅಬ್ಬಬ್ಬಾ ಅಂದರೆ ಇನ್ನೊಂದು ಎರಡು ಅವರು, ಒಂದು ಎಂಟು ಗಂಟೆ ಆಗೋದು ತಡ ಫುಲ್ಲು ಎಲ್ಲ ಕಡೆಯೂ ಗಾಡಿ ಸ್ಟಾರ್ಟ್ ಆಗಿಬಿಡುತ್ತೆ. ನಾ ಈ ರೋಡಲ್ಲಂತೂ ಸ್ಕೂಲು ಕಾಲೇಜ್ಗಳಿಗೆ ಹೋಗೋದು ಮತ್ತು ಏನು ಕಂಪ್ನಿಗಳಿಗೆ ಮತ್ತು ಆಫೀಸ್ಗಳಿಗೆ ಅಂತ ಫುಲ್ ಈ ರೋಡಂತೂ ಜಾಮಲ್ಲೇ ಇರುತ್ತೆ. ಹಾಗೆ ನಾವು ಕರ್ಕೊಂಡು ಅವನ ಜೊತೆ ಮಾತಾಡ್ಕೊಂಡು ಹೋದ್ವಿ. ಹೋಗು, ಚೆನ್ನಾಗಿ ಆಟ ಆಡು, ಎಂಜಾಯ್ ಮಾಡು ಅಂತ ಹೇಳ್ಬಿಟ್ಟು. ಆಮೇಲೆ ವಾಮಿಟ್ ಗಿಮಿಟ್ ಏನಾದರೂ ಬಂದರೆ ಎಕ್ಸ್ಪ ಎಕ್ಸ್ಟ್ರಾ ಪೇರ್ ಕವರ್ ಇಟ್ಟಿದ್ದೀನಿ, ಅದೆಲ್ಲ ನೋಡ್ಕೊ ಅಂತೆಲ್ಲ ಅವನಿಗೂ ಸ್ವಲ್ಪ ಸಜೆಷನ್ ಎಲ್ಲ ಕೊಟ್ಕೊಂಡು ಮಾತಾಡ್ಕೊಂಡು ಹಾಗೆ ಹೊರಟ್ವಿ.
ನೆಲ್ಲ ಜಾಕೆಟ್ ಹಾಕೊಂಡ್ ಬಂದಿದ್ದಾರೆ, ನೀನ್ ಯಾಕೆ ಜಾಕೆಟ್ ಹಾಕೊಂಡಿಲ್ಲ? ನಾನು ಹೇಳ್ದೆ ಸೈಡ್ ಬ್ಯಾಗ್ ಎತ್ಕೊ ಅಂತ, ಫುಟ್ಬಾಲ್ ಬ್ಯಾಗ್ ಎತ್ಕೋಬೇಡ ಅಂದ್ರೆ ಕೇಳಲ್ಲ. ಎಲ್ಲರೂ ಅದ್ ನೋಡಲ್ಲಿ ಎಲ್ಲ ಮಾಜಾ ಫ್ರೂಟ್ಸ್ ಅಂತ ಹೇಳಿದ್ರೆ ನೀನು ಹ್ಯಾಪಿ ಫ್ರೀಸ್ ತಗೊಂಡ್ ಕೂತಿದ್ಯಾ.
ಪ್ರೈವೇಟ್ ಬಸ್, ಸ್ಕೂಲ್ ಬಸ್ಸಲ್ಲ?
ಆ ಪ್ರೈವೇಟ್ ಬಸ್ಸಲ್ಲಿ ಸರ್. ಅದು ಒನ್ ಡೇ ಟ್ರಿಪ್ ಹೋಗ್ತಾರೆ ರೆಸಾರ್ಟ್ಗಳಿಗೆ. ಇವೆಲ್ಲ ಸ್ಕೂಲ್ ಇರುತ್ತೆ ದೊಡ್ಡ ದೊಡ್ಡ ಮಕ್ಕಳಿಗೆ, ಎಲ್ಲರೂ ಒಂದೇ ಸರಿ ಕರ್ಕೊಂಡು ಹೋಗಲ್ಲ. ಸ್ಟ್ಯಾಂಡರ್ಡ್ ವೈಸು ಒಂದ್ ದಿವಸ ಫೋರ್ತ್ ಸ್ಟ್ಯಾಂಡರ್ಡು, ಒಂದಿನ ಥರ್ಡ್ ಸ್ಟ್ಯಾಂಡರ್ಡು ಹಂಗೆ ಕರ್ಕೊಂಡು ಹೋಗ್ತಾರೆ. ಇವತ್ತು ಫೋರ್ತ್ ಸ್ಟ್ಯಾಂಡರ್ಡ್ ಆಗಿದೆ. ಇನ್ನು ಇಲ್ಲಿ ನೋಡು. ಸರಿ.
ಎಲ್ಲರೂ ಮಕ್ಕಳು ತಂದು ಬಿಡೋ ಬ್ಯುಸಿಲಿದ್ದರು. ಆಲ್ಮೋಸ್ಟು ನಾನೇ ಲೇಟ್ ಅಂದ್ಕೊಂಡೆ, ಬಟ್ ಇಲ್ಲ, ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನೇ ಸ್ವಲ್ಪ ಅರ್ಲಿಯಾಗಿ ಹೋಗಿದ್ದೆ. ನಾನು ತುಂಬ ಲೇಟಾಗಿ ಹೋಗುತ್ತೆ ಅಂದ್ಬಿಟ್ಟು ಬೆಳಿಗ್ಗೆಯಿಂದನೇ ಒಂದು ಮೂರು ಸಾರಿ ಎದ್ದೆ, ಒಂದು ನಾಲ್ಕೂವರೆಗೆ ಎದ್ದೆ, ಐದು ಗಂಟೆಗೆ ಎದ್ದೆ, ಐದು ಕಾಲ್ಗೆದ್ದೆ. ಹಾಗೆ ಇವನ್ನ ಮಲಗಿಸ್ಕೊಂಡು ನಾನು ಮಲ್ಕೊಂಬಿಡ್ತೀನೇನೋ ಅಂತ, ಬಟ್ ನಾನು ಅರ್ಲಿಯಾಗಿ ಕರ್ಕೊಂಡು ಹೋದೆ. ಆಮೇಲೆ ಬಸ್ಗಳೆಲ್ಲ ಬಂದವು. ಆಲ್ಮೋಸ್ಟು ಏಳು ಬಸ್ಸೇನೋ ಹೋಗಿದ್ವು. ಈ ಕಡೆ ಒಂದು ಐದು ಬಸ್ ಇದೆ, ಆ ಕಡೆ ಒಂದು ಎರಡು ಬಸ್ ಇದೆ.
ನೋಡಿ.
ಆಮೇಲೆ ಚಿಕ್ಕವನು ದೊಡ್ಡವನು ಒಳಗಡೆ ಹೊಟ್ಟೋದ್ನು, ಚಿಕ್ಕವನು ಅಲ್ಲಿ ಇದ್ದಿದ್ದ ಪಾರ್ಕಲ್ಲಿ ಆಟ ಆಡಬೇಕು ಅಂತ ಅವನು, ನಾನು ಬಿಡ್ತಾ ಇರಲಿಲ್ಲ.
ಏನು?
ಆದ್ರೂ ಅವನು ಆಟ ಆಡಬೇಕು ಅಂತಿದ್ದ. ಸರಿ ಹೋಗು, ಒಂದೆರಡು ನಿಮಿಷ ಆಟ ಆಡಲಿ ಬಿಡು ಅಂತ ಅವನು ಬಿಟ್ಟಿದ್ದೆ ನಾನು ಹಾಗೆ. ಅವನ್ನ ಹಾಗೆ ಆಟ ಆಡಿಸ್ಕೊಂಡಿದ್ದೆ. ಆಲ್ಮೋಸ್ಟು ಸೆವೆನ್ ಓ ಕ್ಲಾಕಿಗೆ ಬಿಡ್ತೀವಿ ಅಂತ ಹೇಳಿದರು. ಸೆವೆನ್ ಓ ಕ್ಲಾಕಿಂದ ಆಗ್ತಾಯಿದ್ರು. ಅವಾಗವಾಗ ಇನ್ನೂ ಒಬ್ಬೊಬ್ರು ಒಬ್ಬೊಬ್ರು ಕರ್ಕೊಂಡು ಬರ್ತಾನೆ ಇದ್ರು ಸ್ಟಿಲ್ಲು. ಸೊ ಆಮೇಲೆ ಮಕ್ಕಳನ್ನೆಲ್ಲ ಬಸ್ ಹತ್ಸೋಕ್ಕೆ ಅಂತ ಕರ್ಕೊಂಡು ಹೋದರು ಒಳಗಡೆಗೆ. ನಾನು ಈ ಕಡೆ ಸಿದ್ದು ಇರೋ ಬಸ್ ಕಡೆ ನೋಡಿದೆ, ಅವನೆಲ್ಲ ಹೋಗ್ತಾನೆ ಅಂತ ಹೇಳ್ಬಿಟ್ಟು. ಆಮೇಲೆ ಅವನೇನು ಮಾಡಿದ್ನು ಅಂದರೆ ವಾಟ್ರ್ ಬಾಟ್ಲ್ ಬೇರೆ ಮರೆತ್ಬಿಟ್ಟು ಬಂದ್ಬಿಟ್ಟಿದ್ನು.
Have fun, okay.
ನನಗೆ ಅದೇ ಟೆನ್ಷನು, ಏನು ನೀರು ಕುಡಿತಾನೋ ಇಲ್ವೋ ಅಂತ. ಎತ್ತಿ ಇಟ್ಕೋ ಅಂತ ಕೈಗೆ ಕೊಟ್ಟಿದ್ದೀನಿ, ಇವಾಗ ಏನಕ್ಕೆ ಎತ್ಕೊಳ್ಳೋದು, ಹೋಗೋ ಟೈಮ್ಗೆ ಎತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಎತ್ತಿಕ್ಕದ್ನಂತೆ. ಹಾಗೆ ಮರ್ತು ಹೋಗ್ಬಿಟ್ಟು ಬಂದಿದ್ದಾನೆ. ಆವಾಗ ನಾನು ಕಿಶೋರ್ಗೆ ಫೋನ್ ಮಾಡಿ, ನೀನು ಇವು ಸೆವೆನ್ ಓ ಕ್ಲಾಕ್ ಬಿಟ್ಟರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಒಂದು ಬಿಸ್ಲೆರಿ ಬಾಟ್ಲ್ ತೊಗೊಂಬಾ, ಅವ್ನು ನೀರು ಮರೆತ್ಬಿಟ್ಟು ಬಂದ್ಬಿಟ್ಟಿದ್ದಾನೆ ಅಂತ ಹೇಳಿದೆ. ಪಾಪ ಅವರೂ ದಬ ದಬ ಅಂತ ಅಲ್ಲಿಂದ ಸೆವೆನ್ ಓ ಕ್ಲಾಕು ಕಂಪ್ನಿ ಮುಗಿಸ್ಕೊಂಡು ಹೊರಗಡೆ ಬಂದರು. ಬಂದ ತಕ್ಷಣವೇ ಅಲ್ಲಿ ತಂದು ನನ್ನ ಕೈಗೆ ಕೊಟ್ಟರು. ನಾನು ತೊಗೊಂಡೋಗಿ ಅವ್ನ ಕೈಗೆ ಕೊಟ್ಟೆ, ಕುಡಿ ಇದೆ ನೀರನ್ನ ಅಂತ. ಯಾಕಂದರೆ ಬೇರೆ ನೀರುಗಳು ಕುಡಿದ್ಬಿಟ್ರೆ ಬೇಗ ಥ್ರೋಟ್ ಇನ್ಫೆಕ್ಷನ್ ಆಗೋಗುತ್ತೆ, ಬೇಗ ಹುಷಾರು ತಪ್ಪಿಬಿಡ್ತಾನೆ. ಅದಕ್ಕೋಸ್ಕರ ಹಾಗೆ ಹೋದರು. ಹ್ಯಾಪಿ ಜರ್ನಿ ಅಂತ ಎಲ್ಲ ಹೇಳಿ ಕಳಿಸ್ತಾಯಿದ್ರು.
ನೋಡ್ಲಿಲ್ಲ ಅವನಿನ್ನ. ನೋಡ್ದ.
ಇವಾಗೆಲ್ಲ ಬಸ್ಸೆಲ್ಲ ಹೋಗ್ಬಿಡ್ತು, <laughs> ಪೇರೆಂಟ್ಸ್ಗಳು ಹೋಗ್ಬಿಟ್ರು. ನಾವು ಇನ್ನೂ ಅಲ್ಲೇ ನಿಂತ್ಕೊಂಡಿದ್ವಿ, ಫುಲ್ ಖಾಲಿ ಆಗ್ತಾಯಿದ್ರು. ನಾವು ಹಾಗೆ ಗೇಟಿಂದ ಹೊರಗಡೆ ಬರ್ತಾಯಿದ್ವಿ.
Good morning.
ಇವಾಗ ಪೇರೆಂಟ್ಸ್ಗಳೆಲ್ಲ ಮನೆ ಕಡೆ ಹೊರಟ್ವಿ, ನಾವು ಹೊರಡೋಣ ಅಂತ ಬಂದ್ವಿ ಹೊರಗಡೆ. ನಾವು ಆ ಕಡೆ ಗಾಡಿ ಹಾಕಿದ್ವಿ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಪೇರೆಂಟ್ಸ್ಗಳು ಅವ್ರವರೆಲ್ಲ ಮಾತಾಡ್ಕೊಂಡಿದ್ರು.
Hi, good morning. Duty ಮುಗಿಸ್ಕೊಂಡ್ಬಂದವ್ರು ಹೇಳು, ಸೇ ಹಾಯ್. ಅವ್ನು ಮಾತಾಡಲ್ಲ. ಅಪ್ಪೋ ಇಲ್ಲಿ ನೋಡಿ, ಯಾಕೆ ಇಲ್ಲಿ ನೋಡಿಲ್ಲಿ ಕೋಪ. ಅಣ್ಣ ಹೋಗ್ಬಿಟ್ಟ, ನೀನು ಹೋಗ್ಬೇಕಿತ್ತು. ಅವನು ಹೋಗ್ಬೇಕಂತೆ ಟ್ರಿಪ್ಪಿಗೆ. ಇನ್ನೊಂದು ಐದು ವರ್ಷ ಬಿಡು, ಆಮೇಲೆ ನಿನ್ನೂ ಕಳಿಸ್ಬಿಡೋಣ. ಇವತ್ತು ಸಿಕ್ಸ್ ಓ ಕ್ಲಾಕ್ಗೆ ಸಿದ್ದುಗೆ ಸ್ಕೂಲ್ ಟ್ರಿಪ್ ಇತ್ತು, ಒನ್ ಡೇ ಟ್ರಿಪ್ಪು. ಇವತ್ತು ರೆಸಾರ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ರು, ಅದಕ್ಕೆ ಡ್ರಾಪ್ ಮಾಡಕ್ ಬಂದಿದ್ದೆ. ಕಿಶೋರ್ ನೈಟ್ ಶಿಫ್ಟ್ಗೆ ಹೋಗಿದ್ರು, ಅದಕ್ಕೆ ನಾನು ಆಟೋದಲ್ಲಿ ಬಂದಿದ್ದೆ. ಇವಾಗ ಅವ್ರು ಶಿಫ್ಟ್ ಮುಗಿಸ್ಕೊಂಡು ನನ್ನ ಪಿಕ್ ಮಾಡಕ್ ಬಂದಿದ್ದಾರೆ. ಇವಾಗ ಮನೆಗೆ ಹೋಗ್ತಿದ್ವಿ. ಮನೆಗೆ ಹೋಗೋದಾ ರೀ? ಹ್ಮ್ ಹ್ಮ್ ಸರಿ ಆಯ್ತು, ಹೊರಡೋಣ. ಹಾ ಹಾ ಬ್ರೇಕ್ಫಾಸ್ಟ್ ತಿನ್ನಕ್ಕೆ ಅಂತ ಹೋಗ್ತಾ ಇದೀವಿ. ಇಷ್ಟು ಬೆಳಿಗ್ಗೆ ತುಂಬಾ ದಿನ ಆಗಿತ್ತು ಎದ್ದು, ಆಲ್ಮೋಸ್ಟ್ ಎರಡು ವಾರದಿಂದ. ಹಾ ಆರು ಗಂಟೆ ಅಷ್ಟೇ ಎದ್ದೇಳ್ತಾ ಇರೋದು, ಐದು ಗಂಟೆಗೆಲ್ಲ ಎದ್ದೇಳಕ್ಕೆ ಆಗ್ತಾ ಇರ್ಲಿಲ್ಲ. ಇವತ್ತು ಬೇಗ ಎದ್ದಿದ್ದೀನಿ. ಇವತ್ತು ಬೇಗ ಎದ್ದಿರೋದಕ್ಕೆ ಹಶ್ವಾಗ್ತಾ ಇದೆ ಆಲ್ರೆಡಿ. ಮುಖ ತೊಳೆದು ಬ್ರಷ್ ಮಾಡ್ಬಿಟ್ರೆ ಸಾಕು, ಫುಲ್ ಹೊಟ್ಟೆ ಹಶ್ವಾಗ್ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾವಾಗ್ಲೂ ಇಷ್ಟು ಬೇಗ ಹಶ್ವಾಗಲ್ಲ, ಇವತ್ತು ತುಂಬಾನೇ ಹಶ್ವಾಗ್ತಾ ಇತ್ತು. ಅದಕ್ಕೆ ಬ್ರೇಕ್ಫಾಸ್ಟ್ ತಿನ್ನಕ್ಕೆ ಅಂತ ಹೋಗ್ತಾ ಇದ್ದೀನಿ. ಹಾ ನಡಿ. ಕೈ ಮುಗ್ದ್ಬಿಟ್ಟ ಅವ್ನು ಆಲ್ರೆಡಿ. ಕೈ ಸಾಮೆ ಎಲ್ಲ ಐತೆ ಕೈ. ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತೆ ಎಲ್ಲೂ ಇಲ್ಲವೇ, ಒಂದೇ ಸಮನೆ ನಿನ್ನ ನೋಡುತ್ತಿದ್ದ ಮೇಲೂ ತುಂಬ ಸಲಿಗೆಯಿಂದ ಬೆರೆತು ಹೋದ ಮೇಲೂ, ಪಕ್ಕದಲ್ಲಿ ಕುಳಿತುಕೊಂಡು ನಿನ್ನ ಮೈಗೆ ಅಂಟಿಕೊಂಡು ಉಸಿರು ಉಸಿರು ಬೆಸೆದ ಮೇಲೂ ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತೆ ಬೇರೆ ಇಲ್ಲವೇ. ಬ್ರೇಕ್ಫಾಸ್ಟ್ ಆಯ್ತು, ತಿಂದ್ವಿ, ಇವಾಗ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು ಬ್ರೇಕ್ಫಾಸ್ಟು. ಹ್ಮ್.
ಏನಂದ್ರೆ ಅಲ್ಲಿ ಸ್ಕೂಲ್ ಹತ್ರ ಹೋಗಿದ್ವಲ್ವಾ, ಅಲ್ಲಿ ಒಂದು ಹುಡುಗಿ ಕಾಂಪ್ಲೇಂಟ್ ಕೊಡ್ತಾ ಇತ್ತು. ನಾವ್ ಅದೇ ಟೈಮ್ಗೆ ಬ್ರೇಕ್ಫಾಸ್ಟ್ ಮಾಡೋಣ, ಎಲ್ಲಿ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ವಿ. ಆವಾಗ ಹುಡುಗಿ ಬಂದು ಇಲ್ಲಿ ಒಂದು ಹೊಸ ಹೋಟೆಲ್ ಓಪನ್ ಆಗಿದೆ, ಒಂದ್ಸರಿ ವಿಸಿಟ್ ಮಾಡಿ ಅಂತ ಹೇಳಿದ್ರು. ನಾವು ದೊಡ್ಡ ಹೋಟೆಲ್ ಏನೋ ಅನ್ಕೊಂಡ್ವಿ, ದೊಡ್ಡ ಹೋಟ್ಲ್ಗೆಲ್ಲ ಹಿಂಗೆಲ್ಲ ಮಾಡಲ್ಲ, ಮೇ ಬಿ ಚಿಕ್ಕ ಹೋಟ್ಲ್ ಇರುತ್ತೆ ಅಂತ ಕಿಶೋರ್ ಹೇಳ್ತು. ಅದಕ್ಕೆ ಸರಿ ಪಕ್ಕದಲ್ಲೇ ಐದು ನಿಮಿಷ ಅಂತ ತೋರಿಸ್ತಾ ಇತ್ತು. ಸರಿ ಅಲ್ಲಿ ಹೋಗೋಣ, ಟೇಸ್ಟ್ ಮಾಡೋಣ ಬಿಡು, ಪಾಪ ಅಲ್ವಾ ಹುಡುಗಿ ಬಂದು ಬೆಳಿಗ್ಗೆನೆ ಏಳು ಗಂಟೆಗೇನೆ ಪಾಂಪ್ಲೆಟ್ ಎಲ್ಲ ಹಂಚ್ಕೊಂಡು ಕಷ್ಟ ಪಡ್ತಾ ಇರೋದು ನೋಡಿ ಸರಿ ಹೋಗೋಣ ಅಂದ್ಬಿಟ್ಟು ಆ ಹುಡುಗಿನೇ ಲೊಕೇಶನ್ ಎಲ್ಲ ಕೇಳ್ಬಿಟ್ಟು ಬಿಸಾಕ್ಬಿಟ್ಟೆ, ಬಂದ್ವಿ. ಸೊ ಟೇಸ್ಟ್ ಚೆನ್ನಾಗಿತ್ತು, ವರ್ತು ನಾವು ಬಂದಿದ್ದು. ಇವಾಗ ಮನೆಗೆ ಹೋಗಿ ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದೀವಿ. ಸೊ ಗೊತ್ತಿಲ್ಲ ಎಷ್ಟೊತ್ತಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು, ಬಟ್ ಕೆಲಸ ಎಲ್ಲ ಜಾಸ್ತಿ ಮನೆಯಲ್ಲಿ. ಐದು ಗಂಟೆಗೆ ಎದ್ದಿರೋದಕ್ಕೆ ಫುಲ್ ನಿದ್ದೆ ಬೇರೆ ಇದೆ. ಮನೆ ಹತ್ರ ಬರ್ತಾ ಇದ್ವಿ, ಹೋಗ್ಬೇಕು ಇವಾಗ ಮನೆ ಹತ್ರ.
ಮನೆಗೆ ಬಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ, ಆಮೇಲೆ ಮತ್ತೆ ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಪೂಜೆ ಮಾಡಿ, ಆಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಅಂತ ಹೋಗಬೇಕಾಗಿತ್ತು, ಅದಕ್ಕೆಲ್ಲ ಐಟಮ್ಸ್ ತೊಗೋಬೇಕಾಗಿತ್ತು. ಒಂದು ಹತ್ತು ಗಂಟೆವರೆಗೂ ಅಷ್ಟೇ ರೆಸ್ಟ್ ಮಾಡೋಕ್ಕಾಗಿತ್ತು, ಆಮೇಲೆ ಆಗಿಲ್ಲ. ಯಾಕಂದರೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ. ಆಮೇಲೆ ಇವತ್ತು ಎರಡೆರಡು ಕಡೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದರು ನಮ್ಮತ್ತೆ, ಅದಕ್ಕೋಸ್ಕರನೇ ಏನೂ ರೆಸ್ಟ್ ಮಾಡೋಕ್ಕೆ ಆಗಿಲ್ಲ. ಅದು ತಗೋ ಇದು ತಗೋ ಹೂವು ತಗೋ ಅದು ಇದು ಅಂದ್ಕೊಂಡು ಫುಲ್ಲು ಬ್ಯುಸಿ ಆಗಿಬಿಟ್ವಿ. ಹೋಗಿದ್ದೆ ಮಗುಗೆ ಸ್ನಾನ ಮಾಡಿಸಿ ಮತ್ತು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು, ಮತ್ತು ಐಟಮ್ಸ್ಗಳು ಒಂದೊಂದು ಐಟಮ್ಸ್ ಎತ್ಕೊಳ್ಳೋದೇ ಒಂದು ದೊಡ್ಡ ತಲೆನೋವು, ಅಷ್ಟು ಐಟಮ್ಸ್ ಇತ್ತು. ಯಾಕಂದರೆ ಇವತ್ತು ವಿಶೇಷ ಹುಣ್ಣಿಮೆ ಅಲ್ವಾ, ಕಾರ್ತಿಕ್ ಹುಣ್ಣಿಮೆ ಪೌರ್ಣಿಮೆ ಆಗಿತ್ತಲ್ಲ, ಅವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು. ಸೊ ಆವತ್ತು ಫ್ರೈಡೇ ಅಲ್ವಾ, ಸೊ ಆ ಫ್ರೈಡೇ ದಿವಸ ಹೋಗಿ ಈ ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ನಮ್ಮತ್ತೆ ನಮ್ಮ ಕೈಯಲ್ಲಿ ಪೂಜೆ ಮಾಡಿಸ್ತಾ ಇದ್ದರು. ಸೊ ಅದಕ್ಕೋಸ್ಕರ ಏನೇನು ಐಟಮ್ಸ್ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಹಾಲು, ಜೇನುತುಪ್ಪ, ಆಮೇಲೆ ಹೂವು, ಹಣ್ಣು, ಕಾಯಿ ಅಂತ ಸ್ವಲ್ಪ ಐಟಮ್ಸ್ ಎಲ್ಲ ಕಿಶೋರ್ ತರೋಕ್ಕೆ ಹೋಗಿದ್ದರು. ನಾವು ಸ್ವಲ್ಪ ಮನೇಲಿ ಏನೇನು ಎತ್ತಿಕ್ಕೊಬೇಕಾಗಿತ್ತು ಅದೆಲ್ಲ ಹೇಳಿದರು ನನಗೆ. ನಾನು ಅದೆಲ್ಲ ಪ್ರಿಪೇರ್ ಮಾಡಿಕೊಂಡು ಎತ್ತಿಕ್ಕೋತಾ ಇದ್ದೆ. ಮಧ್ಯೆ ಮಧ್ಯೆ ಚಿನ್ನು ಬೇರೆ ಆಟ ಆಡ್ತಾನೆ ಇದ್ನು, ಆ ಸಾಮಾನು ಇಲ್ಲಿ ಎತ್ಕೊಂಡೋಗು, ಈ ಸಾಮಾನು ಇಲ್ಲಿ ಎತ್ಕೊಂಡೋಗು ಅಂತ ಹೇಳ್ಬಿಟ್ಟು ನಾನು ಅವನ್ನ ಇಟ್ಕೊಂಡು ಹೆಂಗೆಂಗೋ ಒಂದು ಸಾಮಾನು ಎತ್ತಿಕ್ಕಿದ್ರೆ ಇನ್ನೊಂದು ಸಾಮಾನು ಎತ್ಕೊತಾ ಇದ್ದಾನೆ, ಒಂದು ಸಾಮಾನು ತೊಗೊಂಡ್ರೆ ಇನ್ನೊಂದು ಸಾಮಾನು ಎತ್ಕೊತಾ ಇದ್ದಾನೆ. ಹಾಗೆ ತುಂಬ ಹೊತ್ತು ಆಟ ಆಡಿಸ್ಕೊಂಡೇ ಇದ್ದ. ನಾನು ಹಾಗೆ ಮಾ ಅದೊಂಥರ ಚೆನ್ನಾಗಿರುತ್ತೆ ಅವನ ಜೊತೆ ಮಾತಾಡ್ಕೊಂಡು ಕೆಲಸ ಮಾಡ್ಕೊಂಡಿರೋದ್ರಲ್ಲಿ. ಅವ್ನು ಎತ್ತಬೇಡ ಅಂದರು ನೋಡಿ, ನಾನು ಆವಾಗಲೇ ಹಾಲು ತೆಗೆದು ಅಲ್ಲಿ ವಾಪಸ್ ಇಟ್ಟೆ, ಮತ್ತೆ ಹೋಗಿ ಅದನ್ನೇ ಎತ್ಬಿಟ್ಟು ಮತ್ತೆ ತಿರ್ಗಾ ಬಂದು ನನ್ನ ಕೈಗೆ ಕೊಡ್ತಾನೆ.
ಬಂದ್ಬಿಟ್ಟು ಮತ್ತೆ ಒಂದು ರೌಂಡ್ ಎತ್ಕೊಂಡು ಹೋಗ್ತಾನೆ, ಮತ್ತೆ ವಾಪಸ್ ಬಂದು ನನ್ನ ಕೈಗೆ ಕೊಡ್ತಾನೆ. ಅವ್ನಿಗೆ ಏನಂದರೆ ಕೊಡು ಅಂತ ಹೇಳ್ತಾ, ನಾನು ಅದಕ್ಕೆ ಬಾಟ್ಲಲ್ಲಿ ಇದೆಯಲ್ಲ ಕುಡಿ ಅಂತ ಹೇಳಿದ್ರೆ, ಇಲ್ಲ ಇದೇ ಕೊಡು ಇದೇ ಕೊಡು ಅಂತೆ ಅವನಿಗೆ. ನಾನು ಕೊಡಲ್ಲ ಅದು ಸ್ವಾಮಿಗೆ, ನಿನಗೆ ಬೇರೆ ಇದೆ ಅಲ್ವಾ ಅಂತ ಹೇಳಿದ್ವಿ. ಅಲ್ಲಿ ಹಾಕ್ಕೊಂಡು ಕೆಳಗಡೆ ಇಕ್ಕೊಂಡು ಕುತ್ಕೊಂಡೇ ಬಿಟ್ಟ. ಹಾಗೆ ಅದು ಇದು ಅಂತ ಮಾತಾಡಿಕೊಂಡು ಸಾಮಾನು ಒಂದು ಐಟಮ್ಸು ಬಿಡ್ದಿದ್ದಂಗೆ ಎಲ್ಲ ಎತ್ಕೊಂಡಿದ್ದೆ. ಸ್ವಲ್ಪ ಕಲ್ಲು ಸಕ್ಕರೆ ಬೇಕಾಗಿತ್ತು. ಆ ಕಲ್ಲು ಸಕ್ಕರೆನ ಸಕ್ಕರೆ ಥರ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ಕುಟಾಣಿಯಲ್ಲಿ ಪುಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ ಕೆಂಪುದು ಮತ್ತು ವೈಟುದು ಎರಡು ಕಲ್ಲು ಸಕ್ಕರೆನೂ ಮಿಕ್ಸ್ ಆಗಿಬಿಟ್ಟಿತ್ತು. ಆಮೇಲೆ ನಾನು ಸ್ವಲ್ಪ ಅದನ್ನು ತೊಗೊಂಡು ಕಲ್ಲು ಸಕ್ಕರೆನ ಚೆನ್ನಾಗಿ ಕುಟ್ಕೊಂಡು ಪುಡಿ ಮಾಡೋಣ ಅಂದ್ಕೊಂಡೆ. ಯಾಕೋ ವೀಡಿಯೋ ಸರಿಯಾಗಿ ಬರ್ತಾಯಿಲ್ಲ ಅಂತ ಅಂದ್ಬಿಟ್ಟು ಹೋಗಿ ಮತ್ತೆ ಟ್ರೈಪಾಡ್ನ ಮುಂದಕ್ಕೆ ಎಳೆದೆ. ಅದು ಫುಲ್ಲು ಲೈಟು ಬೆಳಕೆ ಚೆನ್ನಾಗಿದೆ, ಬಟ್ ಅದು ಯಾಕೆ ಅಷ್ಟು ಬ್ಲರ್ರಾಗಿ ಬರ್ತಾಯಿತ್ತೋ ಒಂದು ಗೊತ್ತಿಲ್ಲ. ಸರಿ ಹೆಂಗೆ ಬರುತ್ತೋ ಬರಲಿ ಬಿಡು ಅದೇನು ಅಂತ ಹೇಳ್ಬಿಟ್ಟು ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಹಾಗೆ ಕಲ್ಲು ಸಕ್ಕರೆನ ಹುಡುಕಿ ಹುಡುಕಿ ಎತ್ತಾ ಇದ್ದೆ. ವೈಟ್ ಕಲ್ಲು ಸಕ್ಕರೆ ಎಲ್ಲ ಪುಡಿ ಪುಡಿ ಆಗಿಬಿಟ್ಟಿತ್ತು. ಅದೆತ್ತು ಸ್ವಲ್ಪ ಕುಟ್ಟಿ ಪುಡಿ ಮಾಡಿಕೊಂಡು ಆಮೇಲೆ ಇನ್ನು ಮಿಕ್ಕಿದ ಸಾಮಾನು ಎತ್ಕೊಂಡು ಹೋಗ್ತೀವಿ ಇವಾಗ.
Good Advith, good good Advith, clap clap Advith, clap. ಎಲ್ಲೋಯ್ತು ತಾತ?
ಕಾಲ್ ಕೊಡ್ಕ ಕಡ್ಕ ಕಾಲ್ ಕೊಡ್ಕ. ಹೇ ಹೇ ಹೇ
ಹೋದ್ರೆ ಮಾತ್ರ ಏ
ಹೇ ಹೇ
ಬಿದ್ಯಾ.
ಕಾಲ್ ಕೊಡ್ಕತ್ತಿ ಹೊಡ್ಕತ್ತಿ ಕಾಲ್ಕ.
ಮನೇಲೂ ಎಲ್ಲ ಪೂಜೆ ಮುಗಿಸ್ಕೊಂಡು ಇವತ್ತು ಆಲದ ಮರಕ್ಕೆ ಪೂಜೆ ಮಾಡಬೇಕಾಗಿತ್ತಂತೆ. ಸೊ ಆಲದ ಮರಕ್ಕೆ ಪೂಜೆ ಮಾಡಿಬಿಟ್ಟು ದಾರ ಎಲ್ಲ ಸುತ್ತಬೇಕಾಗಿತ್ತು. ಅದಕ್ಕೆ ದಾರ ಎಲ್ಲ ಸುತ್ತೆ ನೋಡಿ, ಅಲ್ಲಿ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದೇ ನಾನು ಸುತ್ತಿರೋದು. ಇನ್ನೆಲ್ಲ ಯಾರ್ಯಾರೋ ಸುತ್ತಿರೋದು. ಸುತ್ತಬಿಟ್ಟು ಅದಕ್ಕೆ ಹೂವು ಮತ್ತು ಅರಿಶಿನ ಕುಂಕುಮ ಎಲ್ಲ ಇಡಬೇಕಾಗಿತ್ತು. ಅಲ್ಲಿ ಸಿಕ್ಕಾಪಟ್ಟೆ ಕಲ್ಲುಗಳು, ಅಲ್ಲಿ ಕಲ್ಲಲ್ಲಿ ಆಮೇಲೆ ಮಳೆ ಬೇರೆ ಬೇರೆ ಬಿದ್ದಿತ್ತು, ಅದು ಬೇರೆ ಜಾರ್ತಾ ಇತ್ತು. ನಾನು ಹಾಗೂ ಹಿಂಗೂ ಎಲ್ಲ ಕೆಲಸ ಮಾಡಿ ಮುಗಿಸ್ದೆ ಅಲ್ಲಿ. ಇವಾಗ ಪೂಜೆ ಕೂಡ ಆಗೋಯಿತು. ಇವಾಗ ಮತ್ತೆ ಅಲ್ಲಿಂದ ಶಿವನ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಆಲದ ಮರ ಮರಕ್ಕೆ ಪೂಜೆ ಮಾಡಿದ್ರೆ ಇವತ್ತು ಚೆನ್ನಾಗಿ ಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ಬಿಟ್ಟು ನಮ್ಮತ್ತೆ ನನ್ನ ಕೈಯಲ್ಲಿ ಮತ್ತು ಕಿಶೋರ್ ಕೈಯಲ್ಲಿ ಸ್ಪೆಷಲ್ ಪೂಜೆ ಮಾಡಿಸಿದ್ರು. ಅದು ಏನೇನೋ ಫುಲ್ಲು ಇಷ್ಟು ಉದ್ದ ಲಿಸ್ಟ್ ಇದೆ, ಅದೆಲ್ಲ ನಿಮ್ಗೆ ಹೇಳಿದ್ರೆ ಬೋರ್ ಆಗುತ್ತೆ ಅಂತ ಹೇಳಿಲ್ಲ. ಒಟ್ಟಲ್ಲಿ ಒಳ್ಳೆ ಪೂಜೆ ಮಾಡಿಕೊಂಡು ಅಲ್ಲಿ ಅಲ್ಲೇ ಆಲ್ಮೋಸ್ಟ್ ಒನ್ ಅವರ್ ಆಗೋಯಿತು ನಮಗೆ, ಕತ್ತಲೆ ಆಗೋಯಿತು.
ಮತ್ತು ಅಲ್ಲಿಂದ ಶಿವ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಶಿವ ದೇವಸ್ಥಾನಕ್ಕೆ ಹೊರಟ್ರೆ ಫುಲ್ಲು ಟ್ರಾಫಿಕ್ ಜಾಮ್ ಬೇರೆ. ಗೊತ್ತಲ್ಲ, ಮಳೆ ಬಂದುಬಿಟ್ರೆ ಬೆಂಗಳೂರಲ್ಲಿ ಎಲ್ಲ ಬೈಕ್ ಬಿಟ್ಬಿಟ್ಟು ಕಾರ್ ಎತ್ಬಿಡ್ತಾರೆ, ಫುಲ್ಲು ಜಾಮಾಗಿ ಹೋಗುತ್ತೆ. ಸರಿ, ಜಾಮಲ್ಲೇ ನಾವು ದೇವಸ್ಥಾನಕ್ಕೆ ಹೋಗಿ ತಲುಪಿದ್ವಿ. ಅಲ್ಲಿ ಹೋಗ್ಬಿಟ್ಟು ಇವತ್ತು ತುಪ್ಪದ ದೀಪ ಹಚ್ಚಬೇಕಾಗಿತ್ತು. ತುಪ್ಪದ ದೀಪಕ್ಕೆ ನಾನು ನಮ್ಮ ಅತ್ತೆ ಇಬ್ಬರು ಹಚ್ತಾ ಇದ್ವಿ. ಫಸ್ಟ್ ಅವ್ರು ಹಚ್ತಾ ಇದ್ರು, ನಾನು ಅವ್ರು ಹಚ್ಚೋದನ್ನೇ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಈ ತುಪ್ಪದ ದೀಪ ಹಚ್ಚಿದ್ರೆ ಪು ಹುಣ್ಣಿಮೆ ಟೈಮಲ್ಲಿ, ಅದು ಕಾರ್ತಿಕ್ ಹುಣ್ಣಿಮೆ ಟೈಮಲ್ಲಿ ಮಾಡಿದ್ರೆ ನಿಮಗೆ ಏನೇನು ಕಷ್ಟ ಇದೆ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ದೀಪ ಹಚ್ಚೋಕ್ಕೆ ಅಂತ ಹೋಗಿದ್ವಿ. ಕಷ್ಟ ಯಾರಿಗೆ ತಾನೇ ಇರಲ್ಲ ಹೇಳಿ, ಎಲ್ರಿಗೂ ಇರುತ್ತೆ. ಯಾರು ಎಲ್ರಿಗೂ ಏನಾದರೂ ಒಂದು ಕಷ್ಟ ಇದ್ದೇ ಇರುತ್ತೆ. ಆ ಕಷ್ಟ ಪರಿಹಾರ ಆಗಬೇಕು ಅಂತ ಹೇಳಿದ್ರೆ ಈ ಥರ ಪೂಜೆ ಎಲ್ಲ ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ನಮ್ಮ ಭಾವನೆ. ಸೊ ಅದಕ್ಕೋಸ್ಕರನೇ ಹೋಗಿದ್ವಿ. ಅಲ್ಲಿ ಹೋದರೆ ಅಲ್ಲೂ ತುಂಬ ಜನ ಲೇಡೀಸ್ ಬಂದಿದ್ದರು. ಸೇಮ್ ಎಲ್ಲರೂ ಹಾಗೆ ತುಪ್ಪದ ದೀಪ, ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕ್ಬೋದು. ತುಪ್ಪನೇ ಇರೋರು ತುಪ್ಪ ಹಾಕ್ತಾರೆ, ಇಲ್ದಿರೋರು ಎಣ್ಣೆ ಹಾಕ್ತಾರೆ. ಬಟ್ ಭಕ್ತಿ ಮುಖ್ಯ. ನಾವು ತುಪ್ಪದ ದೀಪ ಹಚ್ತಾ ಇದ್ವಿ, ಎಣ್ಣೆ ದೀಪನೂ ಹಚ್ತಾ ಇದ್ರು. ಹಾಗೆ ನಾವು ಅಲ್ಲೇ ಸ್ವಲ್ಪ ಹೊತ್ತು ಸುಮಾರು ಹೊತ್ತು ಅರಶಿನ ಅಕ್ಕಿ ಹಾಕಿ ಅದ್ರ ಮೇಲೆ ದೀಪ ಇಟ್ಟು, ದೀಪದ ಮೇಲೆ ಒಂದು ದೊಡ್ಡದು ಬತ್ತಿ ಬರುತ್ತಲ್ಲ, ಆ ಬತ್ತಿ ಇಟ್ಟು, ಮತ್ತು ಅದಕ್ಕೆ ತುಪ್ಪ ಎಲ್ಲ ಹಾಕಿ ಅರಶಿನ ಕುಂಕುಮ ಎಲ್ಲ ಇಟ್ಟು, ಆಮೇಲೆ ದೇವರಿಗೆ ಅದರಿಂದ ಆರತಿ ಬೆಳಗಿ ನಮ್ಮ ಕಷ್ಟ ಎಲ್ಲ ಕಳಿ ದೇವರೇ ಅಂತ ಹೇಳಿ ಬೇಡಿಕೊಂಡು, ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಬೇಡಿಕೊಂಡು, ಒಂದು ಒಳ್ಳೆ ಮನಸ್ಸಲ್ಲಿ ಬೇಡಿಕೊಂಡು ಅದನ್ನು ದೇವರಿಗೆ ಸಮರ್ಪಣೆ ಮಾಡಿ ತೊಗೊಂಡೋಗಿ ಅದ್ರ ಮುಂದೆ ಇಟ್ಟರೆ ನಮ್ಮ ಕಷ್ಟ ಪರಿಹಾರ ಆಗುತ್ತೆ ಅಂತ ಒಂದು ನಂಬಿಕೆ. ಸೊ ಅದಕ್ಕೆ ನಾವು ಆ ಪೂಜೆ ಮುಗಿಸ್ಕೊಂಡು ಮಾಡೋಣ ಅಂತ ಅಲ್ಲಿ ಹೋದ್ವಿ. ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಆಮೇಲೆ ಬಂದರೆ ಫುಲ್ಲು ತಟ್ಟೆ ಎಲ್ಲ ಇಟ್ಬಿಟ್ಟಿದ್ರು ಆಲ್ರೆಡಿ ಜೋಡಿಸ್ಬಿಟ್ಟು. ಆ ಮಿಡ್ಲಲ್ಲಿ ಒಂದು ಜಾಗದಲ್ಲಿ ಖಾಲಿ ಇತ್ತು, ಅಲ್ಲಿ ಹೋಗ್ಬಿಟ್ಟು ನಾನು ನಮ್ಮ ಅತ್ತೆನೂ ಇಟ್ಬಿಟ್ಟು ಭಕ್ತಿಯಿಂದ ದೇವ್ರನ್ನ ಬೇಡ್ಕೊಂಡು ಆಮೇಲೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ ನಾನು. ತುಂಬ ಹೊತ್ತು ಓಡಾಡಿ ಓಡಾಡಿ ಕಾಲು ನೋವ್ತಾ ಇತ್ತಲ್ವ, ಬಂದು ನಾನು ಅಲ್ಲಿ ಕುತ್ಕೊಂಡೆ. ಆಲ್ಮೋಸ್ಟ್ ಕಿಶೋರು ನೀವು ಮಾಡ್ಕೊಳ್ಳಿ ಅಂದ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟಿತ್ತು, ಯಾರ್ದೋ ಫೋನ್ ಬಂತು ಅಂತ ಹೇಳ್ಬಿಟ್ಟು. ನಾನು ಚಿನ್ನು ನಿಕ್ಕೊಂಡು ಕೂತ್ಕೊಂಡಿದ್ದೆ. ಚಿನ್ನೂ ಫುಲ್ಲು ಓಡಾಡಿ ಓಡಾಡಿ ಟಯರ್ಡ್ ಆಗಿಬಿಟ್ಟಿದ್ನು ಪಾಪ. ನಾನು ಅಲ್ಲೇ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗ್ತಾಯಿತ್ತು ದೇವ್ರ ಮುಂದೆ ಕುತ್ಕೊಂಡು. ಈ ಪೂಜೆ ಗೀಜೆ ಆಗಿದ್ದ ಟೈಮಲ್ಲಿ ಒಂಥರ ಅಲ್ಲೊಂದು ಐದು ನಿಮಿಷ ಕೂತ್ಕೊಂಡ್ರೆ ಏನೋ ಮನ್ಸಿಗೆ ನೆಮ್ಮದಿ. ಆಮೇಲೆ ಹೋಗಿ ದೀಪ ಹಚ್ಬಿಟ್ಟು ಬಂದಮೇಲೇ ಇಲ್ಲಿ ಪೂಜೆಗೆ ಕೊಡಬೇಕಾಗಿತ್ತು. ಪೂಜೆಗೆ ಆಲ್ರೆಡಿ ಐಟಮ್ಸ್ ಕೊಟ್ಬಿಟ್ಟು ಹೋಗಿದ್ವಿ. ನೋಡಿ ದೇವರ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸದ್ಯಕ್ಕೆ ಈ ದೇವರಲ್ಲಿ ಈ ದೇವಸ್ಥಾನದಲ್ಲೆಲ್ಲ ವೀಡಿಯೋಗ್ರಫಿ ಅಂಥದ್ದು ಏನು ಅಂಥದ್ದು ಏನೂ ಇಲ್ಲ, ಆರಾಮಾಗಿ ಮಾಡ್ಕೋಬೋದಾಗಿತ್ತು. ಹಾಗೆ ನಿಮಗೂ ಒಳ್ಳೇದು ಮಾಡಲಿ ದೇವರು. ಇವಾಗ ನೀವು ದೇವ್ರಿಗೆ ನಿಮ್ಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ, ನಾನು ಕೇಳ್ಕೊಂಡಿದ್ದೀನಿ. ನೋಡಿ ಇದೆಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಲ್ವಾ ಅಲಂಕಾರನ, ಎರಡು ಕಣ್ಣು ಸಾಲ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ. ಅಲ್ಲಿ ಮಂಗಳಾರತಿ ಎಲ್ಲ ತೊಗೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಇವಾಗ ನಾಗರಕಲ್ಲಿಗೆ ಮತ್ತು ಹಳ್ಳಿ ಮರಕ್ಕೆಲ್ಲ ಹಾಲು ಹಾಕ್ಬಿಟ್ಟು ನಮ್ಮ ಪೂಜೆನ ಮುಗಿಸ್ಬೇಕಾಗಿತ್ತು. ಈ ಥರ ಒಳ್ಳೆ ದಿನದಲ್ಲಿ ಪೂಜೆ ಮಾಡಿದ್ರೆ ನಮಗೆ ಬೇಗ ಪ್ರತಿಫಲ ಸಿಗುತ್ತೆ ಅನ್ನೋ ನಂಬಿಕೆ ಅಷ್ಟೇ, ಬೇರೆ ಏನಿಲ್ಲ.
ಒಂಥರ ಏನೋ ಸಂತೋಷ ಆಯಿತು. ಪೂಜೆ ಎಲ್ಲ ಮುಗೀತು, ಇವಾಗ ಮನೆಗೆ ಹೊರಡೋದು ಹೊರಡ್ತೀವಿ. ಟ್ರಾಫಿಕ್ ಜಾಮ್ ಆಗುತ್ತೆ, ಮಳೆ ಬರುತ್ತೆ ಅಂದ್ಕೊಂಡು.
ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಕ್ಕೆ ಅಂತ ನಿಲ್ಸಿದೀವಿ. ಸ್ನ್ಯಾಕ್ಸ್ ತಿನ್ಬೇಕು ಇವಾಗ, ತುಂಬ ಹಸಿವಾಗ್ತಾ ಇತ್ತು. ಮಧ್ಯಾಹ್ನದಿಂದ ಏನು ಊಟ ತಿಂದಿಲ್ಲ, ಬೆಳಿಗ್ಗೆ ಇಡ್ಲಿ ತಿಂದಿದ್ದೆ ಅಷ್ಟೇ. ಅದಕ್ಕೆ ಇವಾಗ ಸ್ವಲ್ಪ ಏನಾದ್ರು ತಿನ್ನೋಣ ಅನ್ಕೊಂಡಿದ್ವಿ. ಹೊಟ್ಟೆ ಹಸಿತಾ ಇದೆ ಸಿಕ್ಕಾಪಟ್ಟೆ ಇವತ್ತು.
ಉಡುಪಿ ಪಾರ್ಕಿಗೆ ಬಂದಿದ್ವಿ. ಇವತ್ತು ವೆಜ್ ಅಲ್ವಾ, ಏನೋ ಸ್ನ್ಯಾಕ್ಸ್ ಅಂದರೆ ಏನಾದರೂ ಮಸಾಲೆ ಪುರಿ, ಪಾನಿಪುರಿ ಏನಾದರೂ ತಿಂದು ಹೋಗೋಣ ಅಂತ ಹೇಳ್ಬಿಟ್ಟು. ಅವಾಗ ಟೈಮ್ ಆಲ್ಮೋಸ್ಟ್ ಎಂಟು ಗಂಟೆ ಆಗಿತ್ತು. ಮನೇಲಿ ಹೋಗಿ ಊಟ ಮಾಡಬೇಕಿತ್ತು. ಅದಕ್ಕೆ ನಾನೊಂದು ಮಸಾಲೆ ಪುರಿ ಸಾಕು ಅಂತ ಹೇಳಿದ್ದೆ. ಅವರು ಮಸಾಲೆ ಪುರಿ ತಂದು ಕೊಟ್ಟರು. ಇಲ್ಲಿ ಮಸಾಲೆ ಪುರಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಹಾಗೆ ತಗೊಂಬಂದರು. ನನಗೊಂದು ಪ್ಲೇಟು, ನಮ್ಮ ಅತ್ತೆಗೊಂದು ಪ್ಲೇಟು ಅಂತ. ಅವ್ರು ಇನ್ನೂ ತೊಗೊಂಡಿರಲಿಲ್ಲ. ಬಾ ಇದರಲ್ಲೇ ಶೇರ್ ಮಾಡೋಣ ಅಂದೆ. ಇಲ್ಲ ಇದರಲ್ಲೇ ತಿಂತೀನಿ, ಪರವಾಗಿಲ್ಲ ನಾನು ತೊಗೊತೀನಿ, ನೀನು ತಿನ್ನು ಅಂತ ಹೇಳಿದ್ರು. ನೋಡಿ ಮಸಾಲೆ ಪುರಿ ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ದಹಿ ಪುರಿ, ಸಾರಿ ಸೇವ್ ಪುರಿ ಏನೋ ತೊಗೊಂಬಂದರು. ಲಿಟ್ರಲಿ ಹೇಳ್ತೀನಿ, ಅದು ಒಂದು ಫುಲ್ ಬಾಯಿ ಒಳಗಡೆ ನಿಜ ಇಡೋಕ್ಕಾಗ್ತಾ ಇರಲಿಲ್ಲ ನನಗೆ. ನಂಗೆ ಅಷ್ಟು ಜಾಸ್ತಿ ಜಾಸ್ತಿ ತಿಂದ ಅಭ್ಯಾಸ ಇಲ್ಲ ಒಂದೇ ಬಾಯಿಗೆ. ನಿಜವಾಗ್ಲೂ ಹಾಕೊಳ್ಳೋದು ಹಾಕೊಂಬಿಟ್ಟು ಒಳಗಡೆಗೆ ತಿನ್ನೋಕ್ಕಾಗದೆ ಒದ್ಲಾಡ್ಕೊಂಡಿದ್ದೆ ನಾನು, ಯಾಕಾದ್ರೂ ತಿಂದ್ಬಿಟ್ನೋ ಅಂತ ಹೇಳ್ಬಿಟ್ಟು. ಹಾಗೂ ಹಿಂಗೂ ಒಂದು ನಾಲ್ಕೈದು ಪುರಿ ನಾನು ತಿಂದೆ, ಆಮೇಲೆ ತಿನ್ನೋಕ್ಕಾಗಿಲ್ಲ. ಕಿಶೋರು ಎರಡು ಪ್ಲೇಟ್ ತೊಗೊಂಡಿದ್ರು. ಆಮೇಲೆ ಮಗುಗೆ ಸ್ವಲ್ಪ ತಿನ್ನಿಸ್ದೆ. ಅವನಿಗೂ ಈ ಥರ ಚಾಟ್ಸ್ ಐಟಮ್ ಎಲ್ಲ ತಿನ್ನೋಕ್ಕೆ ಇಷ್ಟಪಡ್ತಾನೆ ಅವನೂ. ಬಟಾಣಿ, ಆಮೇಲೆ ಸೇವು, ಅದ್ರ ಮೇಲಿರೋ ಪೂರಿ ಅದೆಲ್ಲ ಸ್ವಲ್ಪ ಖಾರ ಇರಬಾರ್ದು, ಖಾರ ಇಲ್ಲ ಅಂದರೆ ತಿಂತಾನೆ ಆರಾಮಾಗಿ. ಆಮೇಲೆ ಅದು ಇದು ಸ್ವಲ್ಪ ಮಾತಾಡಿಕೊಂಡು ಮನೆಗೆ ಹೋಗಿ ಏನು ಮಾಡೋದು ಅಂದ್ಕೊಂಡು ಮಾತಾಡ್ಕೊಂಡಿದ್ವಿ. ಇವಾಗ ಮನೆ ಕಡೆ ಹೊರಡೋಣ ಅಂತ ಇದ್ದರು. ತಗೋ ಇದರಲ್ಲಿ ಸ್ವಲ್ಪ ತಿನ್ನಪ್ಪ, ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಕಿಶೋರ್ಗೆ ಕೊಟ್ಬಿಟ್ಟೆ ನಾನೂ.
What is ದಬ್ಬದ? ಇರು ಒಂದು ನಿಮಿಷ. ಆಯಿತು, ಇವತ್ತೊಂದು ಬೆಳಿಗ್ಗೆ ಎದ್ದಿದ್ದು, ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ದು. ಸ್ಟಿಲ್ ಇನ್ನೂ ಈ ಕೆಲಸ ಮುಗಿತಾನೇ ಇಲ್ಲ. ದೇವಸ್ಥಾನದಲ್ಲಿ ಹೋಮ್ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಮನೇಲಿ ಹೋಗಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಷ್ಟು ಪೇಷನ್ಸ್ ನನಗಿಲ್ಲ. ಸಾಕಷ್ಟು ಟಯರ್ಡ್ ಆಗಿಬಿಟ್ಟಿದೆ ನನಗೆ. ಹೋಗಿ ಮಲ್ಕೊಂಡ್ರೆ ಸಾಕು ಅನಿಸ್ತಾ ಇದೆ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much for watching. Bye bye, take care, good night.